ಒವೇ ಮೀಡಿಯಂ ಕಲ್ಪಾಡು ನಮ್ಮ ಜೋಕುಲು, ಇಂಟರ್ನ್ಯಾಷನಲ್ ಶಾಲೆಡ್ ಪೋವಡು ನಮ್ಮ ಜೋಕುಲು. ಅಂಡ ದಯಮಲ್ತದು ಇಲ್ಲಲ್ಲ ತುಳು ಪಾತೆರಡು, ಇಲ್ಲಲ್ಲ ತುಳು ಪಾತೆರ್ ನಂಚಿನ ಒಂಜಿ ಪ್ರಸಂಗ ದೀವನೋಡು ನಮ್ಮ ಜೋಕುಲ್ಡ ತುಳು ಪಾತೆರ್ಡವಡಂಚಿನ ಪ್ರಸಂಗ ದೀವೋಡು. ಇಂಚಿತ್ತಿನ ಒಂಜಿ ತುಳು ಕೂಟಗ ಪೂರ ಜೋಕುಲೆಲ್ಲ ಎತ್ತೊಂದು ಬತ್ತದಾಕ್ಲೆ ಗೊತ್ತಾವಡು. ಕಾರಣ ದಾನೆ ಅಂದ್ ಬಂಡ ಯಾನೊಂಜಿ ತರವಾಡದ ಕಾರ್ಯಕ್ರಮಕ್ಕೆ ಬೋದಿತ್ತು. ಕಾರ್ಯಕ್ರಮಕ್ಕೆ ಬೋದು ಕುಟುಂಬದ ದೈವ ದೇವರನ ಪುರ ಬ್ರಹ್ಮಕಲಶ ಪುರ ಅದು ಆ ಬಾಲಡ ಕೇಂಡ ನಿನ್ನ ಪುದರೆಂಚ ಮಗ ಆತನಗ ಅಪ್ಪೆ ಅಮ್ಮೆ ಪಂಡೆ ರಿಜ್ಜಿ ಸರ್ ರಿಜ್ಜಿ ತುಳುಟು ಪಾತಿರ್ಜಿ ನಮ್ಮ ತುಳು ಪಾತೇರಿಯರ್ನೇ ಬಿಡು ಪೂಜೆ English. Tell tell your name name. ಬತ್ತನೆ ಕುಟುಂಬದ ನೇಮು ಪುದರ್ ಬಂಡ್ರೆ ಗೊತ್ತಿ. ನಾನು ಒಂತೆ ಬರ್ತುಡು ದೈವ ಬೂಲಿಯ ಬರ್ಬೋದು. ಬೂಲಿಯ ಕೊರ್ದ ಅನಗ ಅವೇ ಬಾಲೆ ಕೇಂಡ ಅಮ್ಮೇರ್ಡ, "What is this, papa?" ದೇನಿತ್ತ English ಇಡ್ಬಾ ನೋಡು ಬೂಲಿಯ. ಗೂಗಲ್ ಬೂಲಿಯ ಅಂದ್ ಪಂಡ ದಾಣಕ್ಕೆ ದಾಣೆ ತೋಜ್ಪಾವು. ಅವಾಗ ಆ ಬಾಲೆಗೆ ಬೂಲಿಯನ್ ಇಂಗ್ಲಿಷ್ ಎಂಚ ಪನ್ಪುಡಿ, "That is leaf, yeah, leaf folding, inserting some gandhas and pingaras, just like pizza and burger, you know." ಪಣ್ಪುಣ್ಣ ಅಂದ್ ಪಣ್ಪುಣ ಪರಿಸ್ಥಿತಿ. ದೇಪಣ್ಣದಾಡ ನಮ್ಮ ಜೋಕುಲು ಇಂಗ್ಲಿಷ್ ಕಲ್ಪೊಡು ಅವು ಪೂರ ಅಂದ್ ಅಂಡ ಮಾರ್ಕ್ ಏತ್ ಮುಖ್ಯ ಅಂದ್ ಕರಿ ರಡ್ಡು ವರ್ಷಡು ನಂಗೆ ಗೊತ್ತಾದ ಫೋಂಡು ಅಂದತೆ. 10ನೇ ಕ್ಲಾಸ್ ದಾಕಲೊಂಜಿ ಚುಕ್ಕಿ ಅಂಡ್ಲ ಪಾಡಿಯರ್ ಪಾಸ್ ಆಯರ್. ಸೆಕೆಂಡ್ PUC ದಾಕಲು ಧರ್ಮಗತ ಪಾಸ್ ಆಯ. ಯಾನೈಕ ಪಣ್ಪುಣೆ ಪೋಯಿನವಳು ಪೂರ ಜೋಕ್ಲೆ ಗುಂಜಿ ಸುಖ ಅಂದಿತ್ತನ ಒರ್ಮನೆ ಕ್ಲಾಸ್ ಮುಟ್ಟ ಮಾತ್ರ. 10ನೇ ಕ್ಲಾಸ್ಗೆ ಕಾರು ದೀಪುಣ್ಯ ಅಪ್ಪೆ ಅಮ್ಮಗಳ ಮಾಸ್ನಕ್ಲೆಗ್ಲ ದಾಯ್ತಾ ಪುಣು ದೇವೇರೆ ಗೊರಿಯ ಗೊತ್ತು. ಡ್ಯಾನ್ಸ್ ಕ್ಲಾಸ್ ಇತ್ತನ ಕ್ಯಾನ್ಸಲ್, ಭಜನೆಗೆ ಬೋಯರಜ್ಜಿ, ಬೊಕ್ಕ ಮ್ಯೂಸಿಕ್ ಕ್ಲಾಸ್ ಕ್ಯಾನ್ಸಲ್, ಪೂರಾ ಕ್ಯಾನ್ಸಲ್. ಬರೋ ವರ್ಷ 10th ಇಲ್ಲಲ್ಲ ತಿಂದ ನನ್ನ ಪತ್ತನೆ ಅವು ಪತ್ತನೆ ಐದೆಂಚ ಕಳೆಪುಣೆ ಬುಡ್ಪಾವಣೆ ಅಂತ ಗೊತ್ತು. ಬಾಲ್ಯ ಒಂಜಿ ಒರ್ಮನೆ ಕ್ಲಾಸ್ ಮುಟ್ಟ ಮಾತ್ರ. ಬೊಕ್ಕ PUC ಬಿನಿ ಸೈನ್ಸ್ ದೆತೊಂಡೇರು ಪುಣ್ಯಾತ್ಮೇರು. ಅಕ್ಲೆಗ್ ಓವ್ಲಜ್ಜಿ, ಜಾತ್ರೆ ಲಜ್ಜಿ, ನೇಮ ಲಜ್ಜಿ, ಕೋಲ ಲಜ್ಜಿ, ಓವ್ಲಜ್ಜಿ. ತುಲೆ ನಿಕ್ಲು PU ಕಾಲೇಜಿಗೆ ಬೋದು ಆರ್ಟ್ಸ್ ಕಾಮರ್ಸ್ ದಕ್ಲೆಗ್ ಪೂರ ಬಾಕಿದ ಪೂರ ಸೆಮಿನಾರ್ ಭಾಷಣ ಪೂರ ಪುಂಡು. ಸೈನ್ಸ್ನವ್ರ ಕ್ಲಾಸಿಗೆ ಹೋಗಿ ಯಾನ್ ಆರ್ಟ್ಸ್ ದೆತ್ತೊಂಡು ನಡೆದವರ ನಿಖಲ್ನ ಎದುರುಡು ಕಾರ್ಯಕ್ರಮಕ್ಕೆ ಬತ್ತು ಉಂತುದೆ ಬಂದುಲೆ ಸೈನ್ಸ್ ಬಿನಿ ದೆತ್ತೊಂಡ ಓಲಾಂಡ ಒತ್ತೊಂದಿತ್ತು ಪಂಡ ಒತ್ತಡ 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 ಕೊರಂದು. ದುಂಬ ಆಜಿ ವರ್ಷ ಮುಟ್ಟ ಎಂಕ್ಲೆಗ್ ಓವಾಂಡ್ಲ ಮಂಡೆ ವೆಚ್ಚ ಕೊಡ್ತೇರೆ ಅಪ್ಪ ಮೆದಾಲಜ್ಜಿ ಅಪ್ಪಮ್ಮನ ಸೆರಂಗನ ಬತ್ತೊಂದು ನಮ್ಮ ಸೀದಾ ಬೋಯ್ನಿ ಬಲ ಮಗ ಬಜೆ ಬೆಜ್ಜೆರೆ ಬೋಯ್ ಬಲ ಪಂತಿ ಬರಿ ಬರೆ ಬೋಯ್ ಬಲ ಮಟಲ್ ಬೆಜ್ಜೆ ಒಂದು ಬರ್ಕ ಬಲ ತಾರಾಯಿ ಬೆಜ್ಜೆ ಒಂದು ಬರ್ಕ ಬಲ ನರ್ತೆ ಬಯ್ಯಗನಗ ಕತ್ತಿ ಬತ್ತೊಂದು ಡೆಂಜಿಗೆರ್ಕ ಬಲ ಬೋಯ್ ಲೈಟ್ ದೀವೊಂದು ನಮ್ಮ ಒಟ್ಟಿಗೆನೆ ಪ್ರಾಕೃತಿಕವಾದ ನಮ್ಮ ಜೋಕುಲು ಮಲ್ಲ ಎಂಕ್ಲೆಗ್ ಎಂಕಲ್ನ ಅಪ್ಪ ಅಮ್ಮೆ ಹೂವೇ ಮಂಡೆ ವೆಚ್ಚ ಕೊರ್ತಿಜೀರು ಬಾರಿ ಶೋಕಡೆ ಎಂಕಲ್ನ ಬಾಲ್ಯನ ಅನುಭವಿಸಾರ ಬಿಡ್ತೆ. ಇತ್ತೆ ಅಂಚತ್ತು ಇತ್ತೆ ಜೋಕುಲು ಬೇಗ ಬೇಗ ಕಲ್ಪೊಡು, ಭಯಂಕರ ಕಲ್ಪೊಡು, ಬೇಗ ಬೇಗ ಕಲ್ಪೊಡು ಪನ್ಪುಣ ಭ್ರಮೆಟ್ ಮೂಜರೆ ವರ್ಷೋಡೆ ಸೇರ್ಸಾದು ಈತಿದ್ದು ದಪ್ಪದ ಬೂಕುನ ಅಟ್ಟಿ ಬಾಡ್ದು ಇಂದ ಇತ್ತೆ ಬಂಗುಡೆ ಕೊಯ್ದು ಬಣ್ಣಗ ಒಂಜಿ ಪುಟ್ಟ ಬರೆದಾವಡು. ಬಂಗುಡೆದ ಪೊಡ ಸರ್ದ ಬಾಕಿ ದೇವಂಡ ಮೂಳು ಬರೆತೆ ನಜ್ಜಿ ಅಂದೆ ಮಂಡೆ ಚೆನ್ನಾಗಿ. ಬಂಗುಡೆದ ಪಡಸು ಬೋಡ ಅಂಡ ಬಂಗುಡೆ ನಿಂಚ ಅನ್ಬೋಡತ್ತ ಅಂದು ಬಂಗುಡೆ ಕತ್ತಿಡೆ ಬಾಕಿ ಇಂಚ ಅಲ್ದನ ಓಡೆ ಪಡಸು ಬಾತ್ತದ ತೂನಾಗ ಒಂಜಿ ಪುಟ ಆತನ ಇತ್ತೆ ಮಸಾಲೆ ಕಡೆದು ಬರ್ಪೆ ರಡ್ಡು ಪುಟ ಅವಳು ಬೊಗ್ಗಿಗೆ ನುಪ್ಪು ಬಾಡ್ದು ಬಣ್ಣಗ ಮಗ್ಗಿ ಬರೆದ ಅವಳು. ಬೇಗ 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 ಕಲ್ಪೋಡು, ಮೀಡಿಯಂ ಕಲ್ಪೋಡು ಕಲ್ಪೋಡು ಬಣ್ಣಕ್ಕೆ ದೇವೆರ್ ಒಂಜಿ ಬ್ರೇಕ್ ಮಾಡಿ ಅಂದತೆ. ಸೆಕೆಂಡ್ PUC ದಾಖಲು ಧರ್ಮಗು ಪಾಸ್. ಜೋಕುಲು ಇತ್ತೆ ಕರ್ದಿಡ್ ಬಣ್ಪ ಎಷ್ಟನೇ ಕ್ಲಾಸ? ನಾನು ನಾಲ್ಕನೇ. ನಿಜವಾದ ಎರಡನೇ. ರಡ್ಡು ವರ್ಷ ಕರಿದು ಬಣ್ಣಗ ಅಪ್ಪನ ಹೆಸರು ಬರಿ ಬಣ್ಣ ನಾರಾಯಣ ಅಜ್ಜಿ ನರಿಯಣ್ಣನ್ ದೇವರೇ. ದೇವಂಡ ಪೂರ ಪೋತನು ನಲಕ ಮರತು ಪೋತನು. ಈ ರಡ್ಡು ವರ್ಷ ಕೊರೋನಾ ಲಕ್ಷ ಗಟ್ಲೆದ ಪವನ್ ಗಟ್ಲೆದ ನೆಕ್ಲೆಸ್ ತೋಡು ಧೂಳು ದೆಪ್ಪುನ ಗತಿ ಇಜ್ಜಂದೆ ಸೋಕೆ ಸಿಡಿತು. ಸೀರೆ ಕಾಂಜೀವರಮ ಬೊಕೊಂಜ ಆ ಸಿಲ್ಕ್ ಸಾರೀಸ್ ಈ ಸಿಲ್ಕ್ ಸಾರೀಸ್ ಪೂರ ಶೋಕೇಸ್ ಬಾಕಿ. ಲೆದರ್ ಬ್ಯಾಗ್ ಬೆಲ್ಟ್ ಫಂಗಸ್ ಬತ್ತದು ಮಾರಂದನ ಸ್ಥಿತಿಗೆ ಬರ್ತದೆ. 10 ರೂಪಾಯಿದ ಮಾಸ್ಕ್ ಬತ್ತದು. ಅಪಗ ದುಲೆಗೆ ಪೇಂಟೆಡ್ ದಿಕ್ಕಿನಾಗ್ಲೇನು ಪೊಟ್ಟುದಾರ ಬೊಳ್ಳಗೋಯ್ ಲೆಕ್ಕ ಜಳಜಕ್ಕ ದಿಕ್ಕಿಯರ ವಾಮನಣ್ಣೆ ದಿಕ್ಕಿಯರ ಏರೇ ಗುರ್ತು ಗುರ್ತ ದಿಕ್ಕಡಾತ ಜಳಜಕ್ಕನ ಒಂಚೂರು ಉಪಯೋಗ ಆಯ್ನ ಏರೆಗಂದು ಪಂಡ ಈ ಸಾಲದೆತ್ತದು ಕೊರಿಯರ್ ಆವಂದ ನಕ್ಲು ಫುಲ್ ಇಡೆ ಮುಟ್ಟ ಮಾಸ್ಕ್ ಬತ್ತು ಪಂಡ ಗುರ್ತ ದಿಕ್ಕುಜಿ. ಗುರ್ತ ತಿಕ್ಕದ ಇರ್ನ 10,000 ಆವಡೊಂದು ಪಂಡ ಚೊರೆ ಮಲ್ಪೆರಜ್ಜಿ ಮಾಸ್ಕ್ ಜಾರದ ಆಕ್ಷಿ ಮಲ್ತನ ಆರೇ ಬೊದ್ಜೆಪ್ಪು ಇಲ್ಲ ಗೊತ್ತಾಣ್ ನಂಗೆ ಮಾರ್ಕೆಟ್ದಾಯ್ತಾಪುನು. ಕಡೆಗೆ ನಮ್ಮನ್ನು ಬದುಕಾದನೆ ನಮ್ಮ ಇಮ್ಯುನಿಟಿ ಇಲ್ಲ, ನಮ್ಮ ಹ್ಯುಮ್ಯಾನಿಟಿ ಇಲ್ಲ, ರಡ್ಡೆ ನಮ್ಮ ರೋಗ ನಿರೋಧಕ ಶಕ್ತಿ ಇಲ್ಲ, ಮಾನವೀಯ ಸಂಬಂಧ ಇಲ್ಲ, ರಡ್ಡೆ ನಮ್ಮನ್ನು ಬದುಕಾಯಿನಿ. ನಾನಾಂಡ್ಲ ಪಾಠ ಕಲ್ತೋ ನೋಡು ನಮ್ಮ ದಯಮಂಡ ಈ ಸರ್ತಿ ದುಂಬು ಡಾಕ್ಟರ್ನಾಗ ಆಯ್ತಡ್ಡೆ ಪೋಣಗ ದಾಯ್ತಾವಣಂತಾನೆ ಬಾಯ ಆಮಲ್ಪ ಮಗ ನಾಲಾಯಿ ಬಿದಾಯ ಬಾಡ್ದುಕ ಕಣ್ಣು ತುಕ ಹಾ ತುಕವರ ಕೆಮ್ಮು ಹಾ ಜ್ವರ ಬತ್ತನ ದಂಡ ಸ್ಟೆಥೋಸ್ಕೋಪ್ ಒಂಜಿ ಬಾಯಿಗೆ ದೀವಂತೆ. ಈ ಸರ್ತಿ ದೇವರು ಒಂಜಿ ಸ್ಟೆಪ್ ಮಿತ್ತು ಪೋಯರಂದ ಮೂಂಕುಗು ತಳ್ಳ್ಯಾರ ಸುರು.
ನನ ಮಿತ್ತು ಜಾಗೆ ನನ್ನ ಇತ್ತೆ ಆಗಸ್ಟ್ ಬರಿಯರಗೆ ಇನ್ವಿಟೇಷನ್ ಪ್ರಿಂಟ್ ಆತಂಡು. ಅವು ರೂಪಾಂತರಿ ತಳಿಯದು, ಅದು ಇಲ್ಲಿ ಎಲ್ಲ ಟೆಸ್ಟಿಗೆ ಸಿಗುವುದಿಲ್ಲ, ಅದು ಜೀರ್ಣ ಆದ ಮೇಲೆ ಅಲ್ಲಿಯೇ ಸ್ಯಾಂಪಲ್ ತೆಗಿಬೇಕಷ್ಟೇ ಎಂದುದಾಲ ಬತ್ತು ದೋಟಿ ಬತ್ತೊಂದು ಟೆಸ್ಟ್ ಕೊಡು. ಕೆಲವು ಇಲ್ಲಡೆ ಟೆಸ್ಟ್ಗೆ ಹೋದು ವಾಪಸ್ ಆರೆ ಗಿನಿ ಬಾರ್ ಪೂಜಿಗೆ. ನುವೇ ಶಾಲೆಗಳ ಜೀವನಗಳ ಪುನಃ ವ್ಯತ್ಯಾಸ. ಶಾಲೆಡ್ ಪಾಠ ಮಲ್ತದ ಪರೀಕ್ಷೆ ಅನ್ಪಣೆ, ಜೀವನಡ್ ದೇವರ ಪರೀಕ್ಷೆ ಕೊರತು ಪಾಠ ಕಲ್ಪ. ನಮ್ಮ ಕಲ್ತೋನುಡಾತನ ಬಂದುಲೆ ನಮ್ಮ ಮಾರ್ಕ್ ನಮ್ಮ ಅಂದು ನಮ್ಮ ಅಂದು ನನ ಬೋಡಾಯ್ನೆ ನೈತಿಕ ಶಿಕ್ಷಣ. ಒಂಜಿ ದಿನ ಬರ್ಕತ್ ಟಿವಿ ದೂಪುಲ ಕಜ್ಜಿ ಕಂಡನಿ ಬುಡದಿ ಲಾಡ್ಜ್ ಡೂಳ ಇತ್ತಂಡ ಪಿದಾಡ್ದೊಂಜಿ ಬುಡದಿ ಜೋಡುವತ್ತು ಬರ್ಲಿ ಬರ್ಲಿ, ಅದು ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ. ಎಲ್ಲಿ ಒಂಜಿನದ ಜೋಕುಳು ಪೆನ್ಸಿಲ್ಗಳ ಅಡೈ ಮಲ್ತಲೆಕ್ಕ ಕಂಡನೆಗಳ ಅಡೈ ಮಲ್ಪರ ಶುರು ಮಲ್ತೇರೆ ದೇವರೇ. ನಾನು ಆಗ್ಲೇ ಇಲ್ಲ, ಮದುವೆ ಆಗ್ಲಿಲ್ಲ. ಆಂಡ ದುಮ್ಮಂಜಿ ಮದ್ಮೆ ಗಂಟೆ ಆಂಡ ಕುಟುಂಬ ಏತು ಸಂಭ್ರಮ ಗ್ಯಾರಂಟಿ ಬೋಂದಿತ್ತ ನಮ್ಮ ಇತ್ತದೊಲೆಗೆ ಪೇಪರ್ ಬರ್ಪಣೆ. ಮಾಲೆ ಹಾಕುವಾಗ ಕೈ ತಾಗಿದ್ದಕ್ಕೆ ಬಿದ್ದು ಹೋದ ಮದುವೆ, ಲತ್ತಂಡೆ ಪಲ್ಯವನ್ನು ಆಶ್ರಮಕ್ಕೆ ಕಳಿಸಿದ್ರು. ನನ್ನ ಮದುಮೆಗಳ ಫೋನ್ ಮಲ್ತದ ಬಫೆ ಶುರುವಾಂಡ ಅಂತ ಕೇಂದ್ರದ ಪೋಪುಣ ಕಾಲ ಬರ್ಪುಂಡತ್ತ ದೇವರೇ. ಅವಾಗ ವಿಶ್ವಾಸ ಪಣ್ಪುಣಂಚಿನ ಓಡಿ ಓರಿಂಡು ಭಾರತ ವಿಶ್ವಗುರು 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 ದಾಯೇ ಭಾರತದ ವಿಶ್ವಾಸನೇ ಗುರು, ಐಕ್ಕೋಸ್ಕರ ಭಾರತ ವಿಶ್ವಗುರು. ಕಂಡನಿಗೆ ಬಡದಿನ ಮಿತ್ತ ವಿಶ್ವಾಸ, ಬಡದಿಗೆ ಕಂಡನ ಮಿತ್ತ ವಿಶ್ವಾಸ, ಅಪ್ಪ ಅಮ್ಮಗೆ ಜೋಕಲ್ನ ಮಿತ್ತ ವಿಶ್ವಾಸ, ಜೋಕಲಿಗೆ ಅಪ್ಪ ಅಮ್ಮನ ಮಿತ್ತ ವಿಶ್ವಾಸ. ಅಂಡ ಪರಸ್ಪರ ವಿಶ್ವಾಸ ಒರಿತೊಂದನ ಮೈ ನೀಂದು ಪಣ್ಪುಣಂಚಿನ ಪ್ರಶ್ನೆ. ವಿಶ್ವಾಸ ಒರಿದಿಜಿ ಇತ್ತೆ ಓಲಾಂಡ ದರೋಡೆ ಅಣ್ಣದಾಂಡ ಕೊಲೆ ಅಣ್ಣದಾಂಡ ಮುರಣಂಜಿ ರೇಪುಣ ಕೇಸನ ಪತ್ತನೇರು ನಾಯಿ ಶ್ವಾನ ದಳ ಬರ್ಪುಣೆ ಅಡೆಗೆ ಸುರು ಎಡ್ಡೆ ಮಾರ್ಕ್ ಇತ್ತನ ದಳ ಬರ್ಪುಜಿ ಅಧಿಕಾರಿಗಳ ವಿಶ್ವಾಸ ಇಜ್ಜಿ ನಾಯಿ ಬರ್ಪುಣೆ ಅಡೆಗೆ. ಇತ್ತೆ ಮೂಳೆ ಜಡ್ ಪ್ಲಸ್ ನೆತ್ತ ಸೆಕ್ಯೂರಿಟಿ ತಯಾರಂಡ ಮಲ್ಲ ಮಂತ್ರಿಗಳು ಬರ್ಪೇರಂದ ಫಸ್ಟ್ ನಾಯಿ ಬರ್ತದೆ ಸ್ಟೇಜ್ ಬಿಡ್ದು ಕೊರ್ದು ಬೋರ್ಡು. ದಾಯ ನಾಯಿದ ಮಿತ್ತ ವಿಶ್ವಾಸ, ನರಮಣ್ಯನ ಮಿತ್ತ ವಿಶ್ವಾಸ ಹೆಚ್ಚಿದ ನಾಯಿಗೆ ದುಡ್ಡುದ ಸಂಗತಿ ಗೊತ್ತಿಜ್ಜಿ. ನಾಯಿಗಳ ದುಡ್ಡುದ ರುಚಿ ತಿಕ್ಕಂಡು ಅವಳ ಬಾಂಬುನು ಗೋಳಿ ವಜಾಣು ಕಾಸ್ತಿ. ಈತ ವಿಶ್ವಾಸ ನಮ್ಮ ಇಲ್ಲ. ಭಾರತ ವಿಶ್ವಗುರು ಲೆಪ್ಪೆರ ಮೂಜಿ ಪ್ರಮುಖ ಕಾರಣ ನಮ್ಮ ಜೋಕ್ಲೆ ಗೊತ್ತಿಪ್ಪು. ತುಲೆ ಏತೇದ ಎಲ್ಲಿಯ ಜೋಕುಲು ಏತೇದ ಪೊರ್ಲುಡೆ ಆಯ್ನಾತ ಬೇಗ ಉಂಡೆ ತಿಂದಿದ್ದು ಬೇತೆ ಒಂಜಿ ಬರ್ಪುಣ ಅಂದ್ ಕಾತೊಂದುಲ್ಲ. ತುಲೆ ಏತು ಪೊರ್ಲುಡೆ ಕುಲ್ಲೊಂದು ಕೇನೊಂದುಲ್ಲ. ಈ ಜೋಕ್ಲೆ ಗೊತ್ತಾವಡು ಭಾರತ ವಿಶ್ವಗುರು ಆಯರ ಕಾರಣ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಪೂರ ಮಿಕ್ಕಲು ಪೋದಿತ್ತೇರ್ಂಡ ಇಂಗ್ಲಿಷ್ ಮೀಡಿಯಂ ಇಂಗ್ಲಿಷ್ ಇಟ್ಟು ಪನ್ಪುಣೆ ಈತೆ ಎಂಚಿನ ಮರಕ್ಕೆಂಚ ಅನ್ಪುಣೆ ಬಾಲೆ ಟ್ರೀ ಇಂದು ಮಾತ್ರ ಪನ್ಪುಣೆ. ಆಂಡ ನಮ್ಮ ಅಂಚತ್ತು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಮೂಲೋಡು ಬ್ರಹ್ಮೆ, ಮಧ್ಯಡು ವಿಷ್ಣು, ಕೊಡಿಟ್ಟು ಲಯಕರ್ತೆ ಈಶ್ವರೆ. ಒಂಜಿ ಮರಟ್ಟು ಪ್ರಕೃತಿ ದೇವೆರನು ತೂಪುಣಂಚಿನ ಏಕೈಕ ದೇಶ ಉಂಡು ಅವು ನಮ್ಮ ಭಾರತದ ಪುಣ್ಯಭೂಮಿ. ಐಟ್ಲಾ ನಮ್ಮ ತುಳುನಾಡು ವಿಶೇಷ. ದಾಪಣದಾಂಡ ಇನಿ ದೈವ ದೇವರನ ಸಾನ್ನಿಧ್ಯ ನಮ್ಮ ಕಟ್ಟಡ ಕಟ್ಟದಿಪ್ಪ, ಬ್ರಹ್ಮಕಲಶ ಮಲ್ತಿಪ್ಪ. ಮೂಲೋಡು ನಮ್ಮ ದೇವರನ್ನು ತೂಯಿನಿ ಕಲ್ಲಿಡ್ಲ ಮರಟ್ಲ ಅಂದಾತ ತುಲೆ.